ರಾಜ್ಯ ರೈತ ಸಂಘಕ್ಕೆ, ರೈತ ಪರ ಹೋರಾಟಗಳಿಗೆ, ರೈತ ಪರ ಹೋರಾಟಗಳಿಗೆ, ರೈತರ ಮಕ್ಕಳಿಗೆ ಮೋಸ ಮಾಡಿದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ರೈತರಿಗೆ ಮೋಸ ಮಾಡಿದ ಕಂಪನಿಗಳಿಗೆ ಹೇಳಿ ಧಿಕ್ಕಾರ. ಭೂಮಿ ಕಳ್ಕೊಂಡ ರೈತರಿಗೆ ಕೂಡಲೇ ಕೆಲಸ ಕೊಡಲೇಬೇಕು, ಕೊಡಲೇಬೇಕು. ಭ್ರಷ್ಟ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನಮ್ಮ ಹಕ್ಕು, ಭೂಮಿ ಕಳೆದುಕೊಂಡ ರೈತರಿಗೆ, ಭೂಮಿ ಕೊಡಂತ ರೈತರಿಗೆ, ಭೂಮಿ ಕೊಡಂತ ರೈತರಿಗೆ ಬೇಕೇ ಬೇಕು. ಕೋಲಾರ ತಾಲೂಕಿನ ವೇಮಗಲ್ಲು ಹೋಬಳಿಯ ಇಂಡಸ್ಟ್ರಿಯಲ್ ಇವತ್ತು ಟಾಟಾ ಕಂಪ್ನಿ ಮುಂಭಾಗದಲ್ಲಿ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದೆ ಕರ್ನಾಟಕ ರಾಜ್ಯ ರೈತ ಸಂಘ. ಇವತ್ತು ಏನು ವಿಶೇಷ ಅಂತಂದ್ರೆ, ಇವತ್ತು ರೈತರಲ್ಲಿ ಇಂಡಸ್ಟ್ರಿಯಲ್ಗೆ ಭೂಮಿ ಕೊಡೋ ಸಂದರ್ಭದಲ್ಲಿ ರೈತರ ಮಕ್ಕಳಿಗೆ ಉದ್ಯೋಗವನ್ನು ಕೊಡ್ತೇನೆ ಅಂತೇಳಿ ಕಂಪ್ನಿ ಮಾಲೀಕರು ಮಾತುಕತೆ ಆಗಿರ್ತದೆ. ಇವತ್ತು ಇಂಡಸ್ಟ್ರಿಯಲ್ ಮಾಡಿದ ಸಂದರ್ಭದಲ್ಲಿ ಇಂಡಸ್ಟ್ರಿಯಲ್ ಅಲ್ಲಿ ಮುಗಿದ ಮೇಲೆ ಇವತ್ತು ರೈತರ ಮಕ್ಕಳಿಗೆ ಕೆಲಸ ಕೊಡೋದಿಲ್ಲ. ಇವತ್ತು ಯಾವ ಮಟ್ಟಕ್ಕೆ ಇವತ್ತು ನಮ್ಮನ್ನ ಆಳುವಂತ ರಾಜಕಾರಣಿ ಇರ್ಬೋದು, ಸರ್ಕಾರ ಇರ್ಬೋದು ಅಂದ್ರೆ ಇವತ್ತು ನಾವು ಮಾಡಂತ ಕೆಲಸಗಳಿಗೆ ಇವತ್ತು ಪ್ರೋತ್ಸಾಹ ಕೊಡ್ತಾ ಇಲ್ಲ. ಇವತ್ತು ಏನಾಗಿದೆ ಅಂತಂದ್ರೆ, ಸರ್ಕಾರದಲ್ಲಿ ರೈತರು ಗುಲಾಮರಾಗಬೇಕಂತ ಕೆಲಸ ಆಗ್ಬಿಟ್ಟಿದೆ. ಚುನಾವಣೆ ಸಂದರ್ಭದಲ್ಲಿ ಸರ್ಕಾರ ಏನ್ ಹೇಳ್ತಾರೆ ಅಂದ್ರೆ, ಎಲ್ಲಾ ರಾಜಕಾರಣಿಗಳು ಈ ದೇಶದ ಬೆನ್ನೆಲುಬು ರೈತರ ಮಕ್ಕಳು ಅಂತ ಹೇಳ್ತಾರೆ. ಎಲ್ಲಿ ಸ್ವಾಮಿ ರೈತರ ಮಕ್ಕಳು? ನೀವು ಒಬ್ಬ ಇಂಡಸ್ಟ್ರಿಯಲ್ಗೆ ಪರವಾನಗಿ ಕೊಡೋ ಸಂದರ್ಭದಲ್ಲಿ ನೀವು ಆದೇಶ ಮಾಡ್ಬೇಕಾಗತ್ತೆ. ಇವತ್ತು ರೈತರಿದ್ರೆ ಮುಂದೆ ಕಂಪ್ನಿಗಳು ಮತ್ತೆ ದೇಶ, ಇವತ್ತು ದೇಶ ಕೂಡ ಕೊಡ್ತಾರೆ ರೈತರ ಮಕ್ಕಳು ಅಂತ ಹೇಳ್ಬೇಕಾಗುತ್ತೆ. ನೀವು ನೀವು ಅದೆಲ್ಲ ಮಾಡೋದಿಲ್ಲ. ನೀವು ಏನ್ ಮಾಡ್ತೀರ ಅಂದ್ರೆ, ರಾಜಕಾರಣಿಗಳು ಅವರಿಂದ ಬರುವಂತ ಕಮಿಷನ್ ಹಣನ ಪಡೆದು ಅವ್ರ ಲೈಸೆನ್ಸ್ ಅನ್ನು ಪರವಾನಗಿ ಕೊಟ್ಟು ನಮ್ಮ ರೈತರನ್ನ ಹಾಳು ಮಾಡುವಂತ ಕೆಲಸ ಮಾಡ್ತಾರೆ. ಇವತ್ತು ಒಂದು ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ. ಯಾರಾದ್ರೂ ಒಬ್ಬ ಮಿನಿಸ್ಟರ್, ಉಸ್ತುವಾರಿ ಮಂತ್ರಿಗಳು ರೈತ ಪರ ಮಾತಾಡೋರು ಇದ್ದಾರಾ? ಎಲ್ಲಾದ್ರೂ ಇಂಡಸ್ಟ್ರಿಯಲ್ಲಿ ಇಂಥ ಸಮಸ್ಯೆ ಆಗ್ತದೆ ಮಾತಾಡಿದ್ದಾರ? ಧ್ವನಿ ಎತ್ತೋದಿಲ್ಲ. ಯಾಕಂದ್ರೆ ರಾಜಕಾರಣಿಗೆ ಮಂತ್ಲಿ ಮಂತ್ಲಿ ಕಮಿಷನ್ ಇರ್ಬೋದು, ಮತ್ತೊಂದು ಇರ್ಬೋದು, ಬರುವಂತ ದಂಧೆಗಳಾಗ್ಬಿಟ್ಟಿದೆ. ಇವತ್ತು ನಾವೆಲ್ಲ ನೋಡ್ತಾ ಇದ್ರಿ, ಇವತ್ತು ರಾಜ್ಯದಲ್ಲಿ ಬರೀ ವರ್ಗಾವಣೆ ದಂಧೆ ಅಂದ್ರೆ ಇವತ್ತು ಕೋಲಾರಲ್ಲೂ ದಂಧೆ. ಎಸ್ ಪಿ ಇರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಎ ಸಿ ಇರ್ಬೋದು, ಇಂಥ ಒಂದು ವರ್ಗಾವಣೆ ಮಾಡಿದ್ರೆ ದಂಧೆ ಆಗ್ಬಿಟ್ಟಿದ್ದಾರೆ ಹೇಳ್ತೀನಿ. ರೈತರ ಮೇಲೆ ಬರಗಾಲ ಬಂದಾಗಿಂದ ಹಿಡಿದು ರೈತರು ಮೂಲಭೂತವಾಗಿ ಏನಾದ್ರು ಸೌಕರ್ಯ ಮಾಡಿದ ಸರ್ಕಾರ ಆಗ್ತಾ ಇದೆಯಾ? ಎಲ್ಲಿ ಅನ್ಯಾಯ ಆಗ್ತದೆ ರೈತರಿಗೆ, ಅವ್ರಿಗೆ ಅನುಕೂಲ ಮಾಡ್ತದೆ ಆಗ್ತಾ ಇದೆಯಾ? ರೈತರ ಪರವಾಗಿ ಕಾಳಜಿ ಇಲ್ಲ.
ರೈತರಿಂದ ವಸೂಲಿ ಮಾಡಿದ ಸರ್ಕಾರ, ಎಲ್ಲ ಬಿಟ್ಟಿ ಬಾಕಿಗಳನ್ನ ಫ್ರೀ ಅಂತ ಕೊಟ್ಟಂತ ಸರ್ಕಾರ ಇವತ್ತು ರೈತರ ಹತ್ರ ವಸೂಲಿ ಮಾಡ್ತಾ ಇದೆ. ನಾವೆಲ್ಲ ಮನ್ಗಣ್ಬೇಕಾಗುತ್ತೆ. ಒಂದ್ ಕಡೆ ಪೆಟ್ರೋಲ್ ಡೀಸೆಲ್ ಜಾಸ್ತಿ, ಒಂದ್ ಕಡೆ ನಾವು ತಿನ್ನಂತ ಪದಾರ್ಥ ರೇಟ್ ಜಾಸ್ತಿ, ಅದಾದ್ಮೇಲೆ ಇವತ್ತು ಸಬ್ ರಿಜಿಸ್ಟರ್ ನಮ್ಮ ಭೂಮಿ ನಾವು ಮಾಡ್ಕೊಳ್ಳೋಕು, ನಾವು ಅಂತಮಾನ ಮಾಡ್ಕೊಳ್ಬೇಕು, ದುಡ್ಡು ಕಟ್ಬೇಕು, ಆ ಕಡೆ ಮಾಡ್ಕೊಳ್ಳೋಕು ಕಟ್ಬೇಕು, ಈ ಕಡೆ ಮಾಡ್ಕೊಡ್ಬೇಕು ದುಡ್ಡು ಕಟ್ಬೇಕು. ಸ್ಟಾಂಪ್ ಪೇಪರ್ಗಳು ಇಪ್ಪತ್ತು ರೂಪಾಯಿ ಕೊಡೋ ಪೇಪರ್ನ ಇವತ್ತು ಐವತ್ತು, ನೂರು, ಇನ್ನೂರು, ಐನೂರು, ಐದು ಸಾವಿರವರೆಗೂ ಮಾಡ್ಬಿಟ್ರೆ ಹೇಳ್ತೀನಿ. ಸಬ್ ರಿಜಿಸ್ಟರ್ ಜಾಸ್ತಿ ಮಾಡ್ಬಿಟ್ರೆ ಹೇಳ್ತೀನಿ. ಕಟ್ಟಂತ ಟ್ಯಾಕ್ಸ್ ಜಾಸ್ತಿ ಮಾಡಕ್ಕೆ ಹೇಳ್ತೀನಿ. ಇದನ್ನೇ ನೀವು ಸರ್ಕಾರ ಏನ್ ಗೊತ್ತಾ ನಿಮ್ಗೆ ಕೊಟ್ಟಿರೋದು ಹೇಳ್ತೀನಿ. ನೀವು ಇದೇ ತರ ಚಾಳಿನ ಮುಂದುವರೆದ್ರೆ ಇವತ್ತು ಏನ್ ಇವತ್ತು ಇವತ್ತು ಆಂಧ್ರಲ್ಲಿ ಆದಂತ ಗತಿ ನೆಕ್ಸ್ಟ್ ನಿಮ್ ಸರ್ಕಾರಕ್ಕೆ ಬರ್ತಿದ್ದು. ಇದನ್ನ ಬರ್ತಿಟ್ಕೊಂಡ್ಬಿಟ್ರಿ. ಇವತ್ತು ಹೇಳ್ತಾ ಇದ್ದೀನಿ, ನಾವು ರೈತರ ಮೇಲೆ ದಬ್ಬಾಳಿಕೆ ಮಾಡೋದು ಒಳ್ಳೇದಲ್ಲ, ರೈತರ ಶಾಪ ತಟ್ಟುತ್ತೆ ಅನ್ನೋ ಈ ಸಂದರ್ಭ ಹೇಳ್ಬೇಕಾಗುತ್ತೆ. ಇವತ್ತು ರಾಜ್ಯ ಸರ್ಕಾರ ಈ ಮಟ್ಟಕ್ಕೆ ಆಗ್ಬಿಟ್ಟಿದೆ. ದಂಧೆಗಳಲ್ಲಿ ದುಡ್ಕೊಂಡು ಅವ್ರು ಮಾಡ್ಕೊಳ್ತಾರೆ, ಅವ್ರ ಸರ್ಕಾರ ಹೋದಾಗ ಹೋಗೇ ಗೊತ್ತಾಗುತ್ತೆ ಅನುಭವ ಅಂತ ಹೇಳುದು. ಕೇಂದ್ರ ಸರ್ಕಾರ ಮೊದಲಿಗೆ ರೈತರಿಗೆ ಎತ್ತೆಚ್ಕೊಂಡು ಬರ್ಬೇಕಾದಂತ ಬರಗಾಲ ಅನುದಾನ ಇರ್ಬೋದು, ಮತ್ತೊಂದು ಕೊಡಂತ ಕೆಲಸ ಬೇಕಾಗುತ್ತೆ. ಇವತ್ತು ಏನು ಇಂಡಸ್ಟ್ರಿಯಲ್ ಕಂಪ್ನಿ ನೀವು ಪರ್ಮಿಷನ್ ಕೊಡ್ತಾರೆ, ಕೊಡೋ ಸಂದರ್ಭದಲ್ಲಿ ರೈತರ ಪರವಾಗಿ ನಿಲ್ಲಂತ ಕೆಲಸ ಮಾಡ್ಬೇಕಾಗುತ್ತೆ. ಇವತ್ತು ನೋಡ್ರಿ, ನೀವು ಬರೀ ನೀವು ಟಾಟಾ ಕಂಪ್ನಿ ಇರ್ಬೋದು, ಮತ್ತೆ ಕಾರ್ಪೊರೇಟ್ ಕಂಪ್ನಿ ಜೊತೆ ನೀವು ಕೈ ಜೋಡಿಸ್ತೀರಿ. ಇವತ್ತು ಅವ್ರು ಸಾವಿರಾರು ಕೋಟಿ ಒಡೆಯರಾಗಿದ್ದಾರೆ. ರೈತರಲ್ಲೇ ಇದ್ದೀರಿ. ನಾವು ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಭೂಮಿ ಕಳ್ಕೊಂಡ್ಬಿಡ್ತೀರಿ. ನಮ್ಮ ಮಕ್ಕಳು ಉದ್ಯೋಗ ಇಲ್ಲ ಅಲ್ಲಿ. ನಾವು ರೈತರು ರೈತರಾಗಿ ಉಳಿತೀರಿ, ಬಡವರು ಬಡವರಾಗಿ ಉಳಿತೀರಿ. ಇವತ್ತು ಕಂಪ್ನಿಗಳವ್ರು ಇವತ್ತು ದೊಡ್ಡ ಮಟ್ಟಕ್ಕೆ ಬಂದಿದ್ದಾರೆ. ಇವತ್ತು ಏನು ಉದಾಹರಣೆ ಬೇಡ, ಇವತ್ತು ಅಂಬಾನಿ ತಿಳ್ಕೊಂಡ್ರೆ, ಇವತ್ತು ಅಂಬಾನಿ ನೋಡ್ರಿ, ಇವತ್ತು ನನ್ನೆಲ್ಲ ಮೀಡಿಯಾಗಳ ತೋರ್ತಾ ಇದಾರೆ. ಅವ್ರ ಮಗನಿಗೆ ಮದುವೆಗೆ ಐದು ಸಾವಿರ ಕೋಟಿ, ಐದರಿಂದ ಆರು ಸಾವಿರ ಕೋಟಿ. ಎಲ್ಲಿ ಬಂದು ಐದು ಆರು ಸಾವಿರ ಕೋಟಿ ದುಡ್ಡು? ಏನೇನ ಹೊಲದಲ್ಲಿ ಏನ ಕುಟ್ಕೊಂಡು ಹಾಕಿದ್ಯಾ? ಇದು ಹೊಲದಲ್ಲಿ ಗಿಡ ಕೇಳ್ತೀಯಾ? ತೋಟದಲ್ಲಿ ಟೊಮಾಟೊ ಬೆಳಿತೀಯಾ? ಇಲ್ಲ ಆಲೂಗಡ್ಡೆ ಬೆಳಿತೀಯಾ? ಯಾವ್ದು ತೋಟದಲ್ಲಿ ನಿನ್ ಲಾಸ್ ಆಗುತ್ತೆ? ಎಲ್ಲಪ್ಪ ನೀನ್ ಶ್ರೀಮಂತ ಇದೆ ಸ್ವಾಮಿ? ನಿಮ್ಮ ಅಪ್ಪ ನಿಮ್ ತಾತಾರೇನು ಆ ಕಾಲದ ಶ್ರೀಮಂತರ? ಎಲ್ಲಿಂದ ಬಂತು ಈ ಹಣ? ಇಷ್ಟು ಸಾವಿರ ಕೋಟಿ ಸರ್ಕಾರ ನಡ್ಸಂತವ್ರು ಇವರೆಲ್ಲ ಕುಮ್ಮಕ್ ಕೊಟ್ಟು ಇವತ್ತು ನಮ್ಮ ಭೂಮಿಗಳನ್ನ ಹಾಳು ಮಾಡಿಸಿ ಇವತ್ತು ಅವ್ರ ಮೇಲೆ ತಂದಿರೋದು. ನಾನು ಮೊದಲಿಗೆ ಇದೊಂದು ಎರಡು ವರ್ಷ ಹಿಂದ್ಗಡೆ ಮಾತಾಡಿದ್ದೆ ಅಂಬಾನಿ ವಿಚಾರಗಳಲ್ಲಿ. ಸರ್ಕಾರ ಏನ್ ಮಾಡ್ತಾರೆ ಅಂದ್ರೆ, ಇವತ್ತು ಜಿಯೋ ಕಂಪ್ನಿ ಇರ್ಬೋದು, ಇವತ್ತು ಮೊಬೈಲು ಮೂರು ವರ್ಷ ಹಿಂದ್ಗಡೆ ಜಿಯೋ ಬಿಟ್ಟಾಗ ಬರೀ ಮುನ್ನೂರ ಐವತ್ತು ರೂಪಾಯಿ, ಮೂರು ತಿಂಗಳ ಫ್ರೀ ಅಂತ ಸಂದರ್ಭದಾಗ ಎಲ್ಲ ಇಸ್ಕೊಂಡ್ಬಿಟ್ರಿ. ಇವಾಗ ಎಲ್ಲಾರ ಮನೆಗೂ ಜಿಯಾ, ಅಣ್ಣಗೂ ಜಿಯಾ, ತಮ್ಮನ್ಗೂ ಜಿಯಾ, ಮಕ್ಕಳಿಗೂ ಜಿಯಾ. ಕರೆಕ್ಟ್ ತಾನೇ ಹೇಳ್ತೀನಿ ಇವಾಗ? ಹೇಳ್ರಿ, ಒಂದು ಮನ್ಯಾಗ ಐದು ಜನಕ್ಕಾಗುತ್ತೆ. ಅವತ್ತು ಮುನ್ನೂರ ಐವತ್ತು ಮಾಡ್ದಂತ ಹೋಯ್ತು, ಇವತ್ತು ಏಳ್ನೂರ ಇಪ್ಪತ್ತು ರೂಪಾಯಿ ಮಾಡಿದ್ದಾರೆ. ಇವತ್ತು ಮೂರ್ ತಿಂಗಳು ಏಳ್ನೂರ ಇಪ್ಪತ್ತು ರೂಪಾಯಿ ಮಾಡಿ ಯಾರ್ ದುಡ್ಡಿದು? ಯಾರ್ ದುಡ್ಡಿದೆ? ಯಾರಪ್ಪನ ಮನೆ ದುಡ್ಡು ರೀ? ಹೊಲದಲ್ಲಿ ಬೆಳೆಸಲ್ಲ, ಗೊಬ್ಬರ ಹಾಕಸಲ್ಲ, ನಾಟಿ ಮಾಡಿಸಲ್ಲ, ಹಣ ನಾನು ನೌಕರಿ ಮಾಡ್ಬಿಟ್ರಿ ಹೇಳ್ತೀನಿ ನೀವು. ಇವತ್ತು ಯಾಕೆ ನೀವು ಆರ್ ಸಾವಿರ ಕೋಟಿ ಖರ್ಚು ಮಾಡೋಕ್ಕಾಗಲ್ಲ ಮಕ್ಕಳ ಮದುವೆಗೆ? ಇವತ್ತು ರೈತ ತೋಟದಲ್ಲಿ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ನಷ್ಟ ಮಾಡ್ಕೊಂಡು ಅವನು ಸಾಲಗಾರ ಮಾಡ್ಕೊಂಡು ಸುಮಾರು ಜನ ರೈತರು ಬೀದಿಗೆ ಬಂದವ್ರೆ. ಕೆಲವು ರೈತರು ಇವತ್ತು ತುಳಿದಾಡ್ತಾನೆ ಅವ್ರೆ, ನಾಳೆ ಇನ್ನೊಂದು ಬೆಳೆ ನೋಡಿ, ಇನ್ನೊಂದು ಬೆಳೆ ನೋಡಿ ಅಂತ ಹೇಳಿದ್ರು. ಇವತ್ತು ನಮ್ಮ ಪರಿಸ್ಥಿತಿ ಈ ಮಟ್ಟಕ್ಕೆ ಬಂದಿದೆ. ಇವತ್ತು ಸರ್ಕಾರ ಎಚ್ಚೆತ್ಕೊಬೇಕಾಗುತ್ತೆ. ರಾಜಕಾರಣಿಗೂ ನಾವು ಮುಂದಿನ ದಿನದಲ್ಲಿ ನಿಮ್ಗೂ ಮುಳ್ಳಾಗುತ್ತೆ. ಇವತ್ತು ಇವತ್ತು ನೀವೇನಾದ್ರು ಮಾಡ್ತಾ ಇದ್ರಂದ ಎಲ್ಲ ಗೊತ್ತಿದೆ ವಿಚಾರಗಳು ಹೇಳ್ತೀನಿ. ದಯಮಾಡಿ ಪಕ್ಕಕ್ಕಿಟ್ಟು ಮೊದಲಿಗೆ ರೈತರಿಗೆ ಕೈ ಜೋಡಿಸ್ರಿ. ಯಾವುದೇ ಒಂದು ಹೋಬಳಿ ಆಗ್ಲಿ, ಯಾವುದೇ ಒಂದು ಗ್ರಾಮ ಆಗ್ಲಿ, ಮೊದಲು ಕೆಲಸ ಮಾಡ್ತದಾಗ್ರಿ. ಇಲ್ಲಿ ಲೋಕಲ್ ಅಲ್ಲಿ ತಳ್ಕೊಂಡ್ಬಿಟ್ರೆ ಹೇಳ್ತೀನಿ, ಲೋಕಲ್ ಅಲ್ಲಿ ಆಗಿಂತ ಎಂ ಎಲ್ ಎ ಇರ್ಬೋದು, ಮತ್ತೆ ಒಬ್ಬ ಸಾಮಾನ್ಯ ಜಿಲ್ಲಾ ಪರಿಷತ್ ಮೆಂಬರ್ ಇರ್ಬೋದು. ಜಿಲ್ಲಾ ಪರಿಷತ್ ಬಿಟ್ಟು ಎರಡು ವರ್ಷ ಕೊಳ್ಳೋಗ್ಬಿಟ್ಟಿದೆ ಹೇಳ್ತೇನೆ. ಎಂ ಎಲ್ ಎ ಜ್ಞಾನ ಇರ್ಬೇಕಾಗುತ್ತೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಒಂದೇನಾಗ್ಬಿಟ್ಟಿದೆ ಅಂತಂದ್ರೆ ಎಂ ಎಲ್ ಎ ಒಂದು ಒಂದೇ ಆಗ್ಬಿಟ್ಟಿದೆ. ಪಿ ಡಿ ಅವ್ರ ಕಂಟ್ರೋಲ್ ಅಂದ್ರೆ ಹಳ್ಳಿ ಹತ್ತನ್ನೊಂದು ಹಳ್ಳಿಗೆ ಒಂದು ಪಂಚಾಯತಿ ಬರ್ತಾರೆ, ಪಂಚಾಯತ್ ಅವ್ರ ಕಂಟ್ರೋಲು, ತಾಲೂಕ್ ಪಂಚಾಯತ್ ಅವ್ರ ಕಂಟ್ರೋಲು, ಜಿಲ್ಲಾ ಪಂಚಾಯತ್ ಅವ್ರ ಕಂಟ್ರೋಲು, ಪೊಲೀಸ್ ಸ್ಟೇಷನ್ ಅವ್ರ ಕಂಟ್ರೋಲು, ಪುರಸಭೆ ಅವ್ರ ಕಂಟ್ರೋಲು, ಎಲ್ಲ ಮಾಮೂಲಿ ಫಿಕ್ಸ್ ಅಂತ ಹೇಳ್ತೀನಿ. ಈ ರೀತಿಯಲ್ಲಿ ದಂಧೆ ಮಾಡ್ಕೊಂಡು ರೈತನ ಹಾಳು ಮಾಡ್ತದಲ್ಲ, ರೈತರ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ರಿ. ಇವತ್ತು ಏನ್ ಪಟ್ಟಣ ಪಂಚಾಯತಿ ಮಾಡಿ ಇವತ್ತು ಮಾಡಕ್ಕಾಗ್ಲಿಲ್ಲ. ಮಾಡಕ್ಕಾಯ್ತೇನಪ್ಪ? ಮಾಡಕ್ಕಾಯ್ತ ಪಟ್ಟಣ ಪಂಚಾಯತಿ ಇವತ್ತಿಗೆ? ಇವತ್ತು ಮಾಡಕ್ಕಾಗ್ಲಿಲ್ಲ. ಇಲ್ಲಿ ನೇರವಾಗಿ ದನಿ ಎತ್ತಿ ಮಾತಾಡಂತ ಯಾವ ರಾಜಕಾರಣಿ ಇಲ್ಲ. ಆ ಮೊದಲು ಹೇಳ್ರಿ, ಸಿ ಬೈರೇಗೌಡ ಅವ್ರ ಚಿಕ್ಕ ಮಕ್ಕಳು, ಆ ಬೈರೇಗೌಡ ಕಾಲದಲ್ಲಿ ಆತ್ಮ ಇಲ್ಲಿನ ಸಮಸ್ಯೆಗಳನ್ನು ಬಗೆಹರಿಸೋದ್ರಲ್ಲಿ ಸಂಪೂರ್ಣವಾಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದ. ಯಾಕಂದ್ರೆ ಅದ್ಮೇಲೆ ಹೇಳ್ಕೊಂಡು ನಮಗೂ ಇವತ್ತು ಹೆಮ್ಮೆ ಇದೆ. ನಾವ್ ಇಲ್ಲೇ ಕಾಲೇಜ್ ಕೊಟ್ಲಲ್ಲಿ ಕರೆದಿದ್ರು, ಒಂದ್ಸಲ ಸಭೆ ಕರೆದಿದ್ರು ಯಾವ್ದೋ ಬೈ ಎಲೆಕ್ಷನ್ ಅಲ್ಲಿ. ಅವತ್ತು ನಾವೆಲ್ಲ ಫಸ್ಟ್ ಟೈಮ್ ಎರಡು ಟೈಮ್ ವೋಟರ್ಸ್ ಹೇಳ್ತೀನಿ. ಅವಾಗ ಬೈರೇಗೌಡರು ಮಾತಂಗಿತ್ತು. ಆ ರೀತಿಯಲ್ಲಿ ಯಾವ್ದೇ ಒಬ್ಬ ರಾಜಕಾರಣಿ ಆಗ್ಲಿ ಕೆಲಸ ಮಾಡ್ಬೇಕು ಕಲೀರಿ. ಅದು ಬಿಟ್ಟು ಹಣ ಇವತ್ತು ಯಾವ್ದು ಶಾಶ್ವತ ಅಲ್ಲ. ಹಣ ನಾವು ತಗೊಂಡಾಗ ನಾವು ಸಾವಿರ.